ಅಷ್ಟ್ ನಮ್ಮ ಮ್ಯಾಗ ಗೌರವ ಅದಾರ ಅವ್ರ. ಇನ್ನೊಂದ್ ಏನಂದ್ರ ಅವ್ರ ಲೆವೆಲ್ ಬೇರೆ, ಮಾಮಾರ ಎಮ್ ಎಲ್ ಎ ಸಾಹೇಬ್ರ.
ಹಾ ಹೌದ್ರಿ.
ಹಾ, ಅವ್ರ ಯಾರು ಇವ್ರ. ಅದಕ್ಕಂದ್ರ ಅಷ್ಟು ನಮ್ಮ ಮ್ಯಾಗ ಪ್ರೀತಿ ಭಕ್ತಿ.
ಆಕ್ಚುಲಿ ಕಲಾವಿದರನ್ನ ಎರಡು ದಿನ ಕಾರ್ಯಕ್ರಮ ಮಾಡಿದ್ರು ಈಗ ಬಾಬುನವ್ರ ನೇತೃತ್ವದೊಳಗ, ಆ, ಗುಲ್ಬರ್ಗ ಜಿಲ್ಲೆಯೊಳಗ ಎರಡು ದಿನ ಕಾರ್ಯಕ್ರಮ ಮಾಡಿದ್ರು. ಕಲಾವಿದರಿಗೆ ಅಸ್ವಸ್ಥ ಆಗದಂಗ ಎರಡು ದಿನಾನು ಕೂಡ ಬಹಳ ಚಂದ ಪ್ರೀತಿಯಿಂದ ಕಲಾವಿದರನ್ನ ಆ, ಕರೆಸಿ ಕಾರ್ಯಕ್ರಮ ಮಾಡಿಸಿ ಕಲಾವಿದರಿಗೆ ಆ, ಬಹಳ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂತವ್ರು ನಮ್ಮ ಬಾಬುವಣ್ಣವರು. ಇವತ್ತು ನಮ್ಮ ಕೆಂಚವ್ವನವರ ಮಗನ ಆಶುತೋಷ್ ಪ್ರಥಮ ವರ್ಷದ ಹುಟ್ಟುಹಬ್ಬಕ್ಕೆ ಆಗಮಿಸ್ಯಾರ. ಅವರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ಬರ್ಲಿ. ಏ ಅಣ್ಣ ಚಪ್ಪಾಳೆ ಹೊಡ್ರಿ. ಹಾ, ನಮ್ಮ ಗ್ಯಾಂಗ್ ಅಲ್ಲಿ ಐತ್ ನೋಡ.
ಓಕೆ.
ಓಕೆ, ಬಹಳ ಅದ್ಭುತವಾದ ಕಾರ್ಯಕ್ರಮ ನಡೀತಾ ಇದೆ. ಹಾ.
ಎಸ್, ಬಹಳ ದೂರದಿಂದ ಆಗಮಿಸಿರುವಂತ ಆತ್ಮೀಯರಾಗಿರುವಂತ ಬಾಬುರಾವ್ ಸರ್ ಹಾಗೂ ಅವರ ಸ್ನೇಹಿತರಿಗೆ ಮತ್ತೊಮ್ಮೆ ನಮ್ಮ ಕೆಂಚ ಅವರ ಕುಟುಂಬದ ಪರವಾಗಿ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನು ಗೈತಾ ಇದ್ದೇವೆ. ಅವರ ಸ್ನೇಹ ಪ್ರೀತಿ ಪೂರ್ವಕವಾಗಿ ನಾವು ವೇದಿಕೆ ಪರವಾಗಿ ಅವರಿಗೂ ಕೂಡ ಒಂದು ಪ್ರೀತಿಯ ಆ, ಸತ್ಕಾರವನ್ನ ಆ ವೇದಿಕೆ ಪರವಾಗಿ ನೆರವೇರಿಸ್ತಾ ಇದೀವಿ. ದಯಮಾಡಿ ಆತ್ಮೀಯರು ಈ ಒಂದು ಸತ್ಕಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಇದು ನಮ್ಮ ಕೆಂಚ ಅವರ ಜ್ಯೇಷ್ಠ ಸುಪುತ್ರನ ಒಂದು ಹುಟ್ಟು ಹಬ್ಬದ ಅಂಗವಾಗಿ ಹಮ್ಮಿಕೊಂಡಿರುವಂತ ಒಂದು ಅದ್ಭುತವಾದ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಅವರು ಕೂಡ ಬಹಳ ದೂರದಿಂದ ಗುಲ್ಬರ್ಗಾದಿಂದ ಆಗಮಿಸಿ ಈ ಒಂದು ಹುಟ್ಟು ಹಬ್ಬಕ್ಕೆ ಶುಭವನ್ನ ಹಾರೈಸಲಿಕ್ಕೆ ಆಗಮಿಸಿದ್ದಾರೆ. ಆತ್ಮೀಯರಿಗೆ ಎಷ್ಟೊಂದು ಕೃತಜ್ಞತೆಗಳನ್ನ ಸಲ್ಲಿಸಿರುವ ವೇದಿಕೆಯ ಪರವಾಗಿ ಆತ್ಮೀಯರಿಗೆ, ಅವರ ಅವರೊಂದಿಗೆ ಆಗಮಿಸಿರುವಂತಹ ಅವರ ಸ್ನೇಹಿತರಿಗೆ, ಎಲ್ಲ ಸ್ನೇಹ ಬಳಗಕ್ಕೂ ಕೂಡ ನಾವು ಈ ಸಂದರ್ಭದಲ್ಲಿ ಆ ಸತ್ಕರಿಸಿ ಸನ್ಮಾನಿಸಿ ವೇದಿಕೆ ಪರವಾಗಿ ಗೌರವಿಸ್ತಾ ಇದ್ದೇವೆ. ಆತ್ಮೀಯರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.
ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆಗಳು.
ಓಕೆ, ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. ಅವರಿಗೆ ಫಲಪುಷ್ಪದ ಗುಚ್ಛವನ್ನ ನೀಡುತ್ತಾ ಆತ್ಮೀಯರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸ್ತಾ ಇದ್ದೇವೆ. ಮತ್ತೊಮ್ಮೆ ಬಹಳ ದೂರದಿಂದ ಆಗಮಿಸಿರುವಂತ ನಮ್ಮ ಖ್ಯಾತ ಉದ್ಯಮಿದಾರರು ಹಾಗೆ ಆ ಗುಲ್ಬರ್ಗ ಜಿಲ್ಲೆಯ ಶಾಸಕರ ಅಳಿಯಾಗಿರುವಂತ ಬಾಬುರಾವ್ ಸರ್ ಅವರಿಗೆ ಪ್ರೀತಿಯ ಧನ್ಯವಾದಗಳು. ಬಹಳ ಬಾಂಧವ್ಯವನ್ನ ಒಳಪಡಿಸಿಕೊಂಡು ಬಹಳ ದೂರದಿಂದ ಬೆಳಗಾವಿಗೂ ಗುಲ್ಬರ್ಗದವರೆಗೂ ಕೂಡ
ಆ, ಬಹಳ ಪ್ರೀತಿ. ಆ ಎಸ್ಪೆಷಲಿ ನಮ್ಮ ಮಾದೇವಣ್ಣ ಬಾಬುವಣ್ಣರು ಆ ಒಂದ ತಾಯಿ ಮಕ್ಳಿದ್ದಂಗ ಅದಾರಣ್ಣ. ಆಟ ಪ್ರೀತಿ ವಿಶ್ವಾಸ ಅಷ್ಟ ಪ್ರೀತಿ ಕಲಾವಿದ್ರ ಮ್ಯಾಗ. ನನ್ ಮ್ಯಾಗ ಬೇಜಾರ್ ಐತನ. ಆ ಧನ್ಯವಾದಗಳು ಅಣ್ಣ. ಒಂದ್ ಹತ್ತು ನಿಮಿಷ ಕೊಡ್ರಿ. ಹಾ, ಹಾಡ್ತೇನ್ರಿ.
ಎಸ್ ಓಕೆ, ಈಗೊಂದು ಅದ್ಭುತವಾದ ಜನಪದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ಮಾತಿನ ಮಲ್ಲ, ಮಾತಿನಲ್ಲಿ ಎದುರಿಗೆ ಕುಳಿತಿರುವಂತ ಪ್ರೇಕ್ಷಕರು ಮನವನ್ನ ಗೆಲ್ಲುವಂತ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಒಂದು ಅದ್ಭುತವಾದ ಗೀತೆಯನ್ನ ಕೇಳಿ ಆನಂದಿಸಿ. ಇದು ಮತ್ತೊಮ್ಮೆ ನಮ್ಮ ಉತ್ತರ ಕರ್ನಾಟಕ.